ಏನೂ ಮಾತಾಡದೆ, ಮಸೂದೆನೂ ತರದೆ ಸುಮ್ಮನೆ ಇದ್ಬಿಟ್ಟಿದ್ರು ನಾವೇನು ಮಾತಾಡ್ತಿರ್ಲಿಲ್ಲ. ಇದು ಸತ್ಯ ಹೇಳ್ತೀವಿ ನಿಮಗೆ. ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಿ ಅನ್ಕೊಂಡೆ ನಾವು ಚಳುವಳಿ ಮಾಡ್ತಾ ಇತ್ತು. ಸರೋಜಿನಿ ಮಹಿಷಿ ವರದಿ ಎಲ್ಲೋಯ್ತು? ಯಾವ ತಿಪ್ಪೆಗೆ ಹಾಕಿದ್ರಿ? ಯಾವ ರಾಜು ಕಾಲುವೆಗೆ ಹಾಕಿದ್ರಿ? ಇದು ಸರ್ಕಾರ ಹೇಳ್ಬೇಕು. ಹೋಗ್ಲಿ, ನೀವು ಮಸೂದೆ ಯಾಕೆ ತಂದ್ರಿ? ಸಂತೋಷ, ನಿಮ್ಮ ಉದ್ದೇಶ, ನಿಮ್ಮ ನಿಲುವು ನಾವು ಸಂತೋಷ ಪಡ್ತೀವಿ, ಬೇಕು. ಇದೊಂದು ಒಳ್ಳೆ ಶಕ್ತಿಯುತವಾಗಿ ನೀವು ಮಸೂದೆ ತಂದ್ರಿ. ಯಾವಾಗ ತಂದ್ರಿ? ಶಾಸನ ಸಭೆ ನಡೆಯುವಾಗ ತರಾತುರಿಯಲ್ಲಿ ತಂದ್ರಿ. ಮಂತ್ರಿಮಂಡಲದಲ್ಲಿ ಅದನ್ನ ಒಪ್ಪಿಗೆ ತಗೊಂಡ್ರಿ. ಇನ್ನು ಒಂದೇ ಒಂದು ಉಳಿದಿರೋದು ಅಂತಂದ್ರೆ ಸದನ, ಎರಡು ಸದನಗಳಲ್ಲಿ ಇಡ್ತಕ್ಕಂಥದ್ದು ಒಂದೇ ಒಂದು. ಅಷ್ಟೊಳಗಾಗಿ ಒಬ್ಬ ತಮಿಳ್ ಮಾಲೀಕ, ಇನ್ನೊಬ್ಬ ಕನ್ನಡ ವಿರೋಧಿ, ಇನ್ನೊಬ್ಬ ಮಲಯಾಳಿ, ಇವರು ಏನು ಆ ಮೋಹನ್ ದಾಸ್ ಪೈ ಸರ್ಕಾರದ ಮೇಲೆ ಮಾತನಾಡ್ತಾರೆ ಮಾತನಾಡ್ತಾರೆ. ಏನ್ ಕೆಟ್ಟ ಕೆಟ್ಟಾಗಿ ಮೋಹನ್ ದಾಸ್ ಪೈ ಏನ್ ಆರ್ಡರ್ ಮಾಡ್ತಾರೆ. ಯಾರು ನಿಮ್ಮ ತಗಮ ಅಂತ ಹೇಳಿದವರು ಯಾರು? ನಾಳೆ ಏನು ಏನ್ ಒಂದೇ ಸಮಕ್ಕೆ ಇವತ್ತೊಂದೇ ದಿವಸವಲ್ಲದು. ಮೋಹನ್ ದಾಸ್ ಪೈ ಇಂಥ ವಿಚಾರದಲ್ಲಿ ಮೊದಲಿಂದಲೂ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಏ ನಾವೆಲ್ಲ ಬಿಟ್ಟು ಹೋಗ್ಬಿಡ್ತೀವಿ, ಬಿಟ್ಟು ಹೋಗ್ಬಿಡ್ತೀವಿ. ಅಯ್ಯೋ, ಒಳ್ಳೆ ಕೆತ್ತನೆ. ನೀವು ನಿಮಗೆ ಭೂಮಿ ಕೊಟ್ಟಿರೋದು ಯಾಕೆ? ನೀರು ಕೊಟ್ಟಿರೋದು ಯಾಕೆ? ವಿದ್ಯುತ್ ಶಕ್ತಿ ಕೊಟ್ಟಿರೋದು ಯಾಕೆ?
ಏನ್ ಸಾವಿರಾರು ಕೋಟಿ ಸಂಪಾದನೆ ಮಾಡ್ಕೊಂಡು ಬಹಿರಂಗವಾಗಿ ನಮ್ದು ಇಷ್ಟು ಕೋಟಿ ಸಂಪಾದನೆ, ಇಷ್ಟು ಕೋಟಿ ಸಂಪಾದನೆ ಅಂತೇಳಿ ಜನಗಳ ಮುಂದೆ ಹೇಳೋ ವಿಚಾರ ಅಲ್ಲ. ಕನ್ನಡಿಗರಿಗೆ ಕೆಲಸ, ಕರ್ನಾಟಕದಲ್ಲಿ ಆರಂಭವಾಗುವ ಯಾವುದೇ ಉದ್ದಿಮೆಗಳು ಕನ್ನಡಿಗರಿಗೆ ಕೆಲಸ ಕೊಡಲೇಬೇಕು. ಇದು ಸರೋಜಿನಿ ಮಹಿಷಿ ವರದಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ.